ಅಂತ ನಾನು ಬೆಂಗಳೂರು ಹೊಸ ರೋಡಲ್ಲಿ ಒಂದು ಪ್ರೈವೇಟ್ ಕಂಪನಿಲಿ ಕೆಲಸ ಮಾಡ್ತಾಯಿದ್ದೀನಿ. ನಮಗೆ ಒಂದು ಮಗಳಿದ್ದಾಳೆ, ಹತ್ತು ವರ್ಷ. ಹತ್ತು ವರ್ಷ ಆದ ಮೇಲೆ ಇನ್ನೊಂದು ಮಗು ಬೇಕು ಅಂತ ಪ್ರಯತ್ನ ಪಡ್ತಾಯಿದ್ದೀವಿ. ಆಸ್ಪತ್ರೆ ಕಡೆ ಎಲ್ಲ ಹೋಗಿ ಪ್ರಯತ್ನ ಪಟ್ಟಾಗ ಅವರು ಹೇಳಿರೋದು ಹೆಂಡತಿ ಇದು ಟ್ಯೂಬ್ ಬ್ಲಾಕ್ ಆಗಿದೆ ಅಂತ. ಅದಕ್ಕೆ ಏನಾಗಲ್ಲ, ಎಲ್ಲಾದರೂ ಆದರೆ ಒಂದು ಪರ್ಸೆಂಟ್ ಆಗ್ಬೋದು, ಟ್ರೈ ಮಾಡಿ ಅಂತ. ಆಮೇಲೆ ನಾವು ಇಲ್ಲಿ ಯೂಟ್ಯೂಬು ಅದರಲ್ಲೆಲ್ಲ ನೋಡಿ ಇವರು ಲಕ್ಷ್ಮಮ್ಮ ಅವ್ರ ಹತ್ರ ಬಂದು ಮೂರು ಸಲ ಔಷಧಿ ತಗೊಂಡಿದ್ದೀವಿ. ಅದರ ಫಲವಾಗಿ ಈಗ ಟ್ಯೂಬ್ ಬ್ಲಾಕ್ದ ಎಲ್ಲ ಹೋಗಿದೆ. ಈಗ ಪ್ರೆಗ್ನೆಂಟ್ ಆಗಿದ್ದಾಳೆ, ಎರಡು ತಿಂಗಳು ಆಗಿದೆ ಈಗ.
ಆರೋಗ್ಯ ಆರಾಮಾಗಿ ಅವ್ರೆ.
ಆರಾಮಾಗಿದ್ದಾರೆ ಈಗ, ಏನು ತೊಂದರೆ ಇಲ್ಲ. ಟ್ಯೂಬ್ ಬ್ಲಾಕ್ ಅಂತ ಹೇಳಿ ನಮಗೆ ಸ್ವಲ್ಪ ಭಯ ಪಡಿಸಿದ್ರು.
ಹ್ಞೂ
ನಾವು ನಾಟಿ ಔಷಧಿ ಮುಖಾಂತರ ಇಲ್ಲಿ ಬಂದು ಪ್ರಯತ್ನ ಪಟ್ಟು ಸಫಲತೆ ಕಂಡಿದ್ದೀವಿ ಅಷ್ಟೆ.
ಖುಷಿ ಆಯಿತಾ?
ಖುಷಿ ಆಯಿತು ಇಲ್ಲಿ ಬಂದಿದ್ದು.
ಬೇರೆ ಏ ಬೇರೆಯವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಪ್ರತಿಯೊಂದು ಬನ್ನಿ, ನಾಟಿ ಔಷಧ ಪ್ರಯತ್ನ ಮಾಡಿ. ಪ್ರತಿಯೊಂದು ಆಸ್ಪತ್ರೆ ಕಡೆ ಹೋಗಿ ಹೋಗಬೇಕು. ಅದರ ಜೊತೆಲಿ ಇಲ್ಲಿ ನಾಟಿ ಔಷಧಿನೇ ತಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೆ.
ನನ್ನ ಹೆಸರು ಗಾಯತ್ರಿ, ಬೆಂಗಳೂರು ಹೊಸ ರೋಡಿಂದ ಬಂದಿದ್ದೀನಿ. ಅದೇ ಡಾಕ್ಟ್ರ್ ಹತ್ರ ಹೋಗುವಾಗ ಟ್ಯೂಬ್ ಬ್ಲಾಕ್ ಅಂತ ಬ್ಲಾಕ್ ಅಂತ ಹೇಳಿದರು. ನಂಗೆ ತುಂಬ ಬೇಜಾರಾಯಿತು. ಆಮೇಲೆ ಇನ್ನು ಏನು ಮಾಡೋದು ನೋಡೋಣ, ಈ ಮೊಬೈಲಲ್ಲೆಲ್ಲ ನೋಡೋಣ, ಯೂಟ್ಯೂಬಲ್ಲೆಲ್ಲ ನೋಡೋಣ ಅಂತ ನಾನೊಂದು ನಾಟಿ ವೈದ್ಯ ಅಂತ ಒಂದು ಟೈಪ್ ಮಾಡಿ ನೋಡಿದೆ. ಅದು ನೋಡುವಾಗ ಲಕ್ಷ್ಮಮ್ಮ ಅಂತ ಹೆಸರು ಬಂತು. ತುಂಬ ಅವ್ರದ್ದೆಲ್ಲ ವೀಡಿಯೋ ಎಲ್ಲ ನೋಡಿದೆ, ನನಗೂ ಖುಷಿ ಆಯಿತು. ನೋಡೋಣ, ನಾವು ಯಾಕೆ ಹೋಗಬಾರ್ದು ಅಂತ ನನ್ನ ಮನಸ್ಸಾಯಿತು. ನಾನು ನಮ್ಮ ಮನೆಯವ್ರಿಗೆ ಹೇಳಿದೆ, ನೋಡೋಣ ಇದೊಂದು ಪ್ರಯತ್ನ ಪಟ್ಟು ನೋಡೋಣ ಅಂತ ನಾವು ಬಂದ್ವಿ. ಫಸ್ಟಿಗೆ ಔಷಧ ತಗೊಂಡ್ವಿ, ನನಗೇನು ನಿಂತಿಲ್ಲ. ಪುನಃ ನೋಡೋಣ, ಪ್ರಯತ್ನ ಪಟ್ಟು ನೋಡೋಣ ಅಂತ ಪುನಃ ಎರಡನೇ ಸಲ ಬಂದ್ವಿ. ಎರಡನೇ ಸಲ ಬಂದು ಅದರಲ್ಲೂ ಇದಾಗಿಲ್ಲ. ನೋಡ ಅವರು ಆಗತ್ತೆ, ಎಲ್ರಿಗೂ ಒಳ್ಳೆಯದಾಗಿದೆ ಅಂತ ವೀಡಿಯೋದಲ್ಲಿ ನೋಡಿದ್ದೀನಿ. ಮೂರನೇ ಸಲನೂ ಬಂದ್ವಿ, ಬಂದು ನನಗೆ ಅದರಲ್ಲಿ ಒಳ್ಳೆಯದಾಯಿತು. ಇವಾಗ ಪ್ರೆಗ್ನೆಂಟ್ ಆಗಿದ್ದೀನಿ, ತುಂಬ ಖುಷಿ ಆಯಿತು. ಅದೇ ಮಕ್ಕಳಾಗದೆ ಇರುವವರು ಬಂದು ಇಲ್ಲಿ ಸ್ವಲ್ಪ ಇಲ್ಲಿ ಬಂದು ಔಷಧ ತಗೊಂಡು ಹೋಗಿ ಅಂತ ನಾನು ಹೇಳ್ತೀನಿ. ಎಲ್ಲ ತುಂಬ ಜನರಿಗೆ ಒಳ್ಳೆಯದಾಗಿದೆ, ನನಗೂ ಒಳ್ಳೆಯದಾಗಿದೆ. ತುಂಬ ಹೌದು, ಮೂರನೇ, ಹೌದೌದು.
ಈಗ ಮೂರನೇ ಸರಿ ಔಷಧಿ ನಿಮ್ಗೆ ಸಫಲತೆ ಕಂಡಿದ್ದೀರಿ. ಮಗ್ಳಿಗೆ ಎಷ್ಟು ವರ್ಷ?
ಇವಾಗ ಹನ್ನೊಂದು ವರ್ಷ ಅವಳಿಗೆ.
ಎಷ್ಟು ಮದುವೆ ಆಗಿದ್ದು ಎಷ್ಟನೇ ವರ್ಷಕ್ಕೆ ಮಗಳು ಹುಟ್ಟಿದ್ಲು?
ಎರಡನೇ ವರ್ಷ.
ಮದುವೆಯಾಗಿ ಎರಡು ವರ್ಷ.
ಎರಡನೇ ವರ್ಷ. ಆಮೇಲಿಂದ ಮಕ್ಕಳಾಗಿಲ್ಲ.
ಇಲ್ಲ ಇಲ್ಲ, ಆಗಿಲ್ಲ.
ಆಮೇಲೆ ನೀವು ಇಲ್ಲಿಗೆ ಬಂದಾದಮೇಲೆ ಮೂರನೇ ಸರಿ ಔಷಧಿ ಸಕ್ಸಸ್ ಆಗಿ ಇವಾಗ ಒಳ್ಳೆಯದಾಗಿದೆ.
ಮೂರನೇ ಸಲಗೆ ಸಕ್ಸಸ್ ಆಯಿತು. ಹೌದೌದು.
ನಮಸ್ಕಾರ.